ವಿದ್ಯಾರ್ಥಿನಿ ಹತ್ಯೆ ಖಂಡಿಸಿ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿಯಲ್ಲಿ ಬಿಜೆಪಿ ಹಾಗೂ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಸದಸ್ಯರು ಪ್ರತಿಭಟನೆ ನಡೆಸಿದರು. ಗಾಂಧಿ ಚೌಕದಿಂದ ಬಸವ ವೃತ್ತದವರೆಗೂ ರ್ಯಾಲಿ ನಡೆಸಿ ಆರೋಪಿಗೆ ಕಠಿಣ ಶಿಕ್ಷೆಗೆ ಒತ್ತಾಯಿಸಲಾಯಿತು. ನಂತರ ಮಾನವ ಸರಪಳಿ ನಿರ್ಮಿಸಿ ರಾಜ್ಯ ಹೆದ್ದಾರಿ ತಡೆದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಉಪವಿಭಾಗಾಧಿಕಾರಿ ಮೆಹಬೂಬಿ ಮನವಿ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ವಿದ್ಯಾರ್ಥಿನಿ ಹತ್ಯೆ ಪ್ರಕರಣದ ಆರೋಪಿಗೆ ಜಾಮೀನು ಸಿಗದಂತೆ ಸರ್ಕಾರ ಕ್ರಮ ಕೈಗೊಂಡು ಮರಣದಂಡನೆ ವಿಧಿಸಬೇಕೆಂದು ಆಗ್ರಹಿಸಿದರು.
ಘಟನೆ ವೈಯಕ್ತಿಕವಾಗಿ ಅವರಿಗೆ ಅವರಿಗೆ ನಡೆದಂತ ಘಟನೆ, ಇದನ್ನ ಜಾತಿಯ ಬಣ್ಣ ಬಳಿಬೇಡ್ರಿ ಅಂತ ಹೇಳುವಂತ ಮಾತನ್ನ ಹೇಳಿದ್ರು.
ಯಾವುದೇ ಹೆಣ್ಮಕ್ಳಿಗೆ ಸುರಕ್ಷತೆ
ಶಾಸಕಿ ಶಶಿಕಲಾ ಜೊಲ್ಲೆ ಬಂಧಿತ ಆರೋಪಿಗೆ ಕಠಿಣ ಶಿಕ್ಷೆಯಾಗಬೇಕೆಂದು ಸರ್ಕಾರವನ್ನು ಒತ್ತಾಯಿಸಿದರು.
ಕೆಲಸ ಬಿಟ್ಟು ಆ ಮಗಳು ಬರ್ತಾಳೋ ಇಲ್ಲೋ ಅಂತ ಹೇಳಿ ಹಾದಿ ಕಾಯುವಂತಹ ಘಟನೆ ಇವತ್ತು ನಾವು ನೋಡ್ತಾ ಇದ್ದೀವಿ. ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳು ನಮ್ಮ ಜೀವವನ್ನ ನಮ್ಮ ಮುಷ್ಟಿಯಲ್ಲಿ ಇಟ್ಕೊಂಡು ಏನಾಗುತ್ತೋ ಅಪ್ಪ ಈ ಸರ್ಕಾರದಿಂದ ಅಂತ ಹೇಳಿ ನಮ್ಮ ಗಂಡ್ಮಕ್ಳು ಹುಡುಗರು ಇರ್ಬೋದು ಅಥವಾ ಮನೆ ಮಗಳು ಇರ್ಬೋದು ಹೊರಗೆ ಹೋದ್ರೆ ಅವ್ರು ಬರೋವರೆಗೂ ಕೂಡ ಚಿಂತಾಜನಕವಾದಂತ ರೀತಿಯಲ್ಲಿ ಆ ಪಾಲಕರು ಇರ್ತಾರೆ.